ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಲೋಕಸಭಾ ಚುನಾವಣೆ ಫಲಿತಾಂಶದ ಬಳಿಕ ರಾಜ್ಯ ರಾಜಕಾರಣದಲ್ಲಿ ಒಂದಷ್ಟು ಮಹತ್ವದ ಬೆಳವಣಿಗೆಗಳು ಆಗತ್ತೆ ಅಂತ ಈ ಮೊದಲೇ ನಿರೀಕ್ಷೆ ಮಾಡಲಾಗಿತ್ತು. ಚುನಾವಣೆ ಫಲಿತಾಂಶ ಬಂದ ಒಂದೆರಡು ದಿನಗಳಲ್ಲಿ ಈ ರೀತಿಯಾಗಿರುವಂತಹ ದೊಡ್ಡ ಡೆವಲಪ್ಮೆಂಟ್ ಆಗತ್ತೆ ಅಂತ ಕಾಂಗ್ರೆಸ್ ಹೈಕಮಾಂಡ್ ಮತ್ತು ರಾಜ್ಯದ ಕೆಲವು ರಾಜಕೀಯ ವಿಮರ್ಶಕರು ನಿರೀಕ್ಷೆ ಮಾಡಿದ್ರು. ಆದರೆ ಲೋಕಸಭಾ ಚುನಾವಣೆಯಲ್ಲಿ I N D I A ಒಕ್ಕೂಟ ನಿರೀಕ್ಷೆಗಿಂತಲೂ ಹೆಚ್ಚಿನ ಗೆಲುವನ್ನು ಸಾಧಿಸಿರುವಂತಹ ಕಾರಣಕ್ಕಾಗಿ ಕೇಂದ್ರದಲ್ಲಿ ತಮ್ಮ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯೋಕೆ ಪ್ರಯತ್ನವನ್ನು ನಡೆಸಲಾಗಿತ್ತು. ಹಾಗಾಗಿ ಕರ್ನಾಟಕದಲ್ಲಿ ಆಗಬೇಕಾಗಿದ್ದಂತಹ ಬದಲಾವಣೆ ಅಥವಾ ಬೆಳವಣಿಗೆ ಸ್ವಲ್ಪ ಮಟ್ಟಿಗೆ, ಅಂದರೆ ಸ್ವಲ್ಪ ದಿನಗಳ ಕಾಲ ಪೋಸ್ಟ್ಪೋನ್ ಆಯಿತು. ಈಗ ರಾಜ್ಯ ರಾಜಕಾರಣದಲ್ಲಿ ಅತಿದೊಡ್ಡ ಡೆವಲಪ್ಮೆಂಟ್ ನಡೆದಿದೆ. ಏನು ಅಂದರೆ, ಸ್ವತಃ DK Shivakumar ಅವರು ತಾವ ತಾವು ಆಗಿರುವಂತಹ, ತಾವು ಇಷ್ಟಪಟ್ಟು ಪಡೆದುಕೊಂಡಿರುವಂತಹ, ಇಷ್ಟಪಟ್ಟು ಅಥವಾ ಕಷ್ಟಪಟ್ಟು ಉಳಿಸ್ಕೊಂಡಿರುವಂತಹ ಡಿ ಸಿ ಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡುವ ಬಗ್ಗೆ ಮಾತನಾಡಿದ್ದಾರೆ. ಅದರ ಜೊತೆಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಅಧ್ಯಕ್ಷ ಸ್ಥಾನದಿಂದಲೂ DK Shivakumar ಅವರನ್ನ ಕೆಳಗಡೆ ಇಳಿಸಬೇಕು ಅನ್ನುವಂತಹ ಒಂದಷ್ಟು ಲೆಕ್ಕಾಚಾರವೂ ಕೂಡ ಕಾಂಗ್ರೆಸ್ನಲ್ಲಿ ನಡೀತಾ ಇದೆ. ಹಾಗಾದರೆ ರಾಜ್ಯ ರಾಜಕೀಯದಲ್ಲಿ ಏನೆಲ್ಲ ಮಹತ್ವದ ಬೆಳವಣಿಗೆ ಆಗ್ತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಲೋಕಸಭಾ ಚುನಾವಣೆಯಲ್ಲಿ DK Shivakumar ಅವರು ಹೀನಾಯವಾಗಿ ಸೋಲ್ತಾರೆ. DK Shivakumar ಅವರು ಹೀನಾಯವಾಗಿ ಸೋಲ್ತಾರೆ ಅಂದರೆ DK Shivakumar ಬೆಂಬಲಿತ ಅಭ್ಯರ್ಥಿಗಳು ಎಲ್ಲ ಕಡೆಗಳಲ್ಲೂ ಹೀನಾಯವಾಗಿ ಸೋಲ್ತಾರೆ. ಹಾಗಾಗಿ DK Shivakumar ಅವರಿಗೆ ಇದು ರಾಷ್ಟ್ರ ರಾಜಕಾರಣದಲ್ಲಿ ಒಂದು ದೊಡ್ಡ ಮುಖಭಂಗ ಅಂತ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ನಾನೇ ಮುಂದೆ ನಿಂತು ಕಾಂಗ್ರೆಸ್ ಪಕ್ಷವನ್ನು ಮುನ್ನಡೆಸಿಕೊಂಡು ಗೆಲ್ಲಿಸಿದ್ದೆ ಅನ್ನುವಂತಹ ಒಂದು ಮೆಸೇಜನ್ನು ಹೈಕಮಾಂಡ್ಗೆ DK Shivakumar ಅವರು ಕೊಟ್ಟಿದ್ದರು. ಕಾಂಗ್ರೆಸ್ ಹೈಕಮಾಂಡ್ ಕೂಡ ಅದನ್ನೇ ನಂಬಿತ್ತು. ಆದರೆ ಸಿದ್ದರಾಮಯ್ಯ ಅವರಿಗಿದ್ದಂತಹ ಅಹಿಂದ ಮತಗಳ ಬೆಂಬಲ ಮತ್ತು ಸಿದ್ದರಾಮಯ್ಯ ಅವರಿಗೆ ಇದ್ದಂತಹ ಪಾಪ್ಯುಲಾರಿಟಿ ಆಗ ಕಾಂಗ್ರೆಸ್ ಹೈಕಮಾಂಡ್ ಗಮನಕ್ಕೆ ಬಂದಿರಲಿಲ್ಲ. ಆದರೆ ಯಾವಾಗ ಲೋಕಸಭಾ ಚುನಾವಣೆಯಲ್ಲಿ DK Shivakumar ಅವರು ತಮ್ಮ ಸ್ವಂತ ತಮ್ಮನನ್ನು ಗೆಲ್ಲಿಸಿಕೊಳ್ಳೋದಕ್ಕೆ ಆಗಲಿಲ್ವೋ, ಹಾಗಾಗಿ DK Shivakumar ಅವರು ರಾಜ್ಯದಲ್ಲಿ ಈಗ ಅಷ್ಟೊಂದು ಪವರ್ಫುಲ್ ನಾಯಕರು ಅಲ್ಲ ಅನ್ನುವಂತಹ ತೀರ್ಮಾನಕ್ಕೆ ಹೈಕಮಾಂಡ್ ಒಂದು ಹಂತಕ್ಕೆ ಬಂದು ನಿಂತಿದೆ. ಈಗ ಯಾವ ತರಹ ಆಗ್ತಾ ಇದೆ ಅಂದರೆ, ರಾಜ್ಯದಲ್ಲಿ ಈಗ ನನಗೂ ಕೂಡ ಡಿ ಸಿ ಎಂ ಪಟ್ಟವನ್ನು ಬೇಕು ಅಂತ ಬಹಳಷ್ಟು ಜನ ಪಟ್ಟು ಹಿಡಿದು ನಿಂತ್ಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಈ ಹಿಂದಿನಿಂದಲೂ ಕೂಡ ಡಿ ಸಿ ಎಂ ಒಂದು ಸ್ಥಾನಕ್ಕೆ ಕಣ್ಣು ಇಟ್ಟು ನನಗೂ ಈ ಪಟ್ಟ ಬೇಕೇ ಬೇಕು ಅಂತ ಕಾದಿದ್ದು Satheesh Jarkiholi ಅವರು. Satheesh Jarkiholi ಅವರ ಬೆಂಬಲಿತ ಅಭ್ಯರ್ಥಿಗಳು ಕೂಡ ಸಿಕ್ಕಾಪಟ್ಟೆ ಜನ ಕಾಂಗ್ರೆಸ್ನಲ್ಲಿದ್ದಾರೆ, ಶಾಸಕರು ಕೂಡ ಇದ್ದಾರೆ. ಒಂದು ವೇಳೆ ಕಾಂಗ್ರೆಸ್ ಹೈಕಮಾಂಡ್ Satheesh Jarkiholi ಅವರನ್ನೇನಾದರೂ ಎದುರು ಹಾಕ್ಕೊಂಡ್ರೆ ಸರ್ಕಾರವನ್ನ ಅಲ್ಲೋಲ ಕಲ್ಲೋಲ ಮಾಡುವಂತಹ ಶಕ್ತಿಯೂ ಕೂಡ Satheesh Jarkiholi ಅವರಿಗಿದೆ. ಹಾಗಾಗಿ Satheesh Jarkiholi ಅವರನ್ನ ಹೇಗಾದರೂ ಮಾಡಿ ಟ್ರ್ಯಾಪ್ ಮಾಡಬೇಕು ಅಂತ ಅವರ ಮಗಳನ್ನ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ನಿಲ್ಲಿಸಿದ್ರು. ಮೊದಲೇ ಅದು ಮೀಸಲು ಅಲ್ಲದ ಕ್ಷೇತ್ರ, ಹಾಗಾಗಿ Satheesh Jarkiholi ಅವರ ಮಗಳು Priyanka Jarkiholi ಅವರ ಗೆಲುವು ಅಷ್ಟು ಸುಲಭ ಅಲ್ಲ ಅಂತ ಹೇಳಲಾಗಿತ್ತು. ಆದರೆ Priyanka Jarkiholi ಅಲ್ಲಿ ಭರ್ಜರಿಯಾಗಿ ಗೆಲುವನ್ನು ದಾಖಲಿಸಿಕೊಂಡು ಬಂದರು. ಅದರ ಹಿಂದೆ Satheesh Jarkiholi ಅವರ ಮ್ಯಾಜಿಕ್ ಕೂಡ ಇತ್ತು. ಈ ಮೂಲಕ Satheesh Jarkiholi ಅವರು ತಮ್ಮ ಪವರ್ ಏನು ಅನ್ನೋದನ್ನು ತೋರಿಸ್ಕೊಟ್ರು. ಅದರ ಜೊತೆ ಜೊತೆಗೆ ಬೇರೆ ಬೇರೆ ಶಾಸಕರು ಕೂಡ ಉತ್ತರ ಕರ್ನಾಟಕ ಭಾಗದಲ್ಲಿ ತಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಂಡು ಬರುವಲ್ಲಿ ಯಶಸ್ವಿ ಕೂಡ ಆದರು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆಲ್ಮೋಸ್ಟ್ ಕ್ಲೀನ್ ಸ್ವೀಪ್ ಅನ್ನುವ ಹಾಗೆ ಅಲ್ಲಿನ ಶಾಸಕರು ನಿರಂತರವಾಗಿ ಕೆಲಸವನ್ನು ಮಾಡಿದ್ರು. ಅದಕ್ಕೆ ಕಾರಣ ರಾಜ್ಯ ಕಾಂಗ್ರೆಸ್ನಲ್ಲಿ ತಮ್ಮ ಪವರ್ ಏನು ಅನ್ನೋದು ಅವರು ಸಾಬೀತುಪಡಿಸಬೇಕಾಗಿತ್ತು. ಅದು ಈಗ ಸಾಬೀತಾಗಿದೆ. ಇದರಿಂದ ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಮತ್ತಷ್ಟು ಗೊಂದಲ ಎದುರಾಯಿತು. DK Shivakumar ಅವರನ್ನ ಸುಖಾಸುಮ್ಮನೆ ಹಾಗೆ ಡಿ ಸಿ ಎಂ ಸ್ಥಾನದಿಂದ ಕೆಳಗಡೆ ಇಳಿಸೋದಕ್ಕೆ ಆಗೋದಿಲ್ಲ. ಈ ಕಡೆ Satheesh Jarkiholi ಅವರನ್ನು ಕೂಡ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಹಾಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಒಂದು ತಂತ್ರವನ್ನು ಅಥವಾ ಒಂದು ದಾಳವನ್ನು ಇಲ್ಲಿ ಉರುಳಿಸಿತು. ಕರ್ನಾಟಕಕ್ಕೆ ಜಾತಿವಾರು ಲೆಕ್ಕಾಚಾರದ ಮೇಲೆ ಐದು ಡಿ ಸಿ ಎಂಗಳನ್ನು ಮಾಡಬಹುದು ಅನ್ನುವಂತಹ ಒಂದು ಚಿಂತನೆಯನ್ನು ನಡೆಸ್ತು. ಆಗ DK Shivakumar ಒಂದು ಹೊಸ ಬಾಂಬನ್ನು ಸಿಡಿಸಿದ್ರು. ಏನು ಆ ಹೊಸ ಬಾಂಬ್ ಅಂದರೆ, ಐದು ಜನ ಡಿ ಸಿ ಎಂ ಅಂದರೆ ಆ ಒಂದು ಡಿ ಸಿ ಎಂ ಸ್ಥಾನಕ್ಕೆ ಒಂದು ರೀತಿಯಾಗಿರುವಂತಹ ಮಹತ್ವವೇ ಇರೋದಿಲ್ಲ. ಆ್ಯಕ್ಚುಲಿ ಅದು ಸಾಂವಿಧಾನಿಕ ಬದ್ಧವಾದಂತಹ ಸ್ಥಾನ ಅಲ್ಲ. ಆದರೂ ಕೂಡ DK Shivakumar ಅವರು ಪಟ್ಟು ಹಿಡಿದು ಆ ಸ್ಥಾನವನ್ನು ತಾವು ಪಡೆದುಕೊಂಡಿದ್ರು. ಈಗ ಅದೇ ಸ್ಥಾನಕ್ಕೆ ಐದು ಜನ ಬಂದುಬಿಟ್ರೆ ನನಗೆ ಅಲ್ಲಿ ಮಹತ್ವ ಇರೋದಿಲ್ಲ ಅನ್ನೋದು ಗೊತ್ತಾಗಿ, ಒಂದು ವೇಳೆ ಏನಾದರೂ ಐದು ಜನ ಡಿ ಸಿ ಎಂ ಆಗೋದೇ ಆದರೆ ನನಗೆ ಆ ಸ್ಥಾನ ಬೇಡ, ನಾನು ಆ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತೀನಿ ಅನ್ನುವಂತಹ ಮಾತನ್ನು ಸ್ವತಃ DK Shivakumar ಆಡಿದ್ರು. ಯಾವಾಗ DK Shivakumar ಈ ಮಾತನ್ನು ಆಡಿದ್ರು, ಇತ್ತ ಕಡೆ ಕಲ್ಯಾಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕ ಭಾಗದ ಒಂದು ರೀತಿಯಾಗಿರುವಂತಹ ಲೀಡರ್ ಅನಿಸಿಕೊಂಡಿರುವಂತಹ Satheesh Jarkiholi ತಮ್ಮ ದಾಳವನ್ನು ಉರುಳಿಸೋದಕ್ಕೆ ಶುರು ಮಾಡಿದ್ರು. Satheesh Jarkiholi ಅವರು ಜೊತೆಗೆ ಧಾರವಾಡ ಶಾಸಕ ವಿನಯ್ ಕುಲಕರ್ಣಿ, ಕಿತ್ತೂರು ಶಾಸಕ ಎಲ್ಲರೂ ದೆಹಲಿಗೆ ಹೋದರು. ದೆಹಲಿಗೆ ಹೋಗಿ ಏನಂದರೆ ಸಂಸದರಿಗೆ ವಿಶ್ ಮಾಡೋಕ್ಕೆ ಹೋಗಿದ್ವಿ ಅನ್ನುವಂತಹ ರೀಸನ್ ಇಟ್ಕೊಂಡು ಅವರು ದೆಹಲಿಗೆ ಹೋದರು. ದೆಹಲಿಯಲ್ಲಿ Mallikarjun Kharge ಅವರನ್ನ ಭೇಟಿ ಮಾಡಿ ಕರ್ನಾಟಕದಲ್ಲಿ, ಅದರಲ್ಲೂ ಉತ್ತರ ಕರ್ನಾಟಕದ ಭಾಗದ ಜನ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕೈ ಹಿಡಿದಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಲಿಂಗಾಯತ ಸಮುದಾಯ ಈ ಬಾರಿ ಕಾಂಗ್ರೆಸ್ ಪಕ್ಷವನ್ನು ಬಹಳ ವರ್ಷಗಳ ನಂತರ ಕೈ ಹಿಡಿದಿದೆ, ಅದು ಕೂಡ ಲೋಕಸಮರದಲ್ಲಿ. ಹಾಗಾಗಿ ಲಿಂಗಾಯತ ಸಮುದಾಯಕ್ಕೆ ಈಗ ಒಂದು ರೀತಿಯಾಗಿರುವಂತಹ ವಿಶೇಷವಾದಂತಹ ಸ್ಥಾನಮಾನ ಕರ್ನಾಟಕದಲ್ಲಿ ಕೊಡಲೇಬೇಕು ಅಂತ ಪಟ್ಟನ್ನು ಹಿಡಿದ್ರು. ಅದರ ಜೊತೆಗೆ Satheesh Jarkiholi ಈಗ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನು ಹೊಡೆಯುವಂತಹ ತಂತ್ರವನ್ನು ಹೂಡಿದ್ದಾರೆ. ಏನದು ಅನ್ನೋದನ್ನು ಹೇಳ್ತೀನಿ ಗೆಳೆಯರೆ. Satheesh Jarkiholi ಅವರಿಗೆ ಇರೋದು ಡಿ ಸಿ ಎಂ ಸ್ಥಾನದ ಮೇಲೆ ಕಣ್ಣು. ಐದು ಜನ ಆದರೂ ಪರವಾಗಿಲ್ಲ, ಹತ್ತು ಜನ ಆದರೂ ಪರವಾಗಿಲ್ಲ, ನಾನು ಡಿ ಸಿ ಎಂ ಆಗೇ ಆಗ್ತೀನಿ, ನನಗೆ ಡಿ ಸಿ ಎಂ ಸ್ಥಾನ ಬೇಕೇ ಬೇಕು ಅನ್ನುವಂತಹ ಉದ್ದೇಶದಿಂದ D C M ಸ್ಥಾನಕ್ಕೆ Satheesh Jarkiholi ಅವರು ಕಣ್ಣಿಟ್ಟಿದ್ದಾರೆ. ಆಲ್ಮೋಸ್ಟ್ Satheesh Jarkiholi ಅವರು ಡಿ ಸಿ ಎಂ ಆಗೋದು ಬಹುತೇಕ ಖಚಿತ. ಈಗ Satheesh Jarkiholi ಅವರು ಡಿ ಸಿ ಎಂ ಆದರೆ ಅವರಿಗೆ ಡಿ ಸಿ ಎಂ ಸ್ಥಾನದಷ್ಟೇ ಮತ್ತೊಂದು ಮಹತ್ವದ ಸ್ಥಾನ ಯಾವುದು ಅಂದರೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ. Satheesh Jarkiholi ಅವರು ಈಗ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಎರಡು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಒಂದು, ಕರ್ನಾಟಕದಲ್ಲಿ ಐದು ಜನ ಡಿ ಸಿ ಎಂ ಅನ್ನ ಮಾಡಿ, ಅದರಲ್ಲಿ ಲಿಂಗಾಯತ ಸಮುದಾಯಕ್ಕೆ ಡಿ ಸಿ ಎಂ ಸ್ಥಾನವನ್ನು ಕೊಡಲೇಬೇಕು, ಅದು ಆಗದೇ ಇದ್ದಂತಹ ಪಕ್ಷದಲ್ಲಿ, ಅಥವಾ ಆ ಐದು ಜನ ಡಿ ಸಿ ಎಂ ಅಲ್ಲಿ ನನ್ನ ಹೆಸರಿಲ್ಲ ಅಂದರೂ ಪರವಾಗಿಲ್ಲ. ಅಂದರೆ ಈ ಬಾರಿ ಅವರು ಎಲ್ಲ ನಾಯಕರನ್ನ ತಮ್ಮ ಒಂದು ಹಿಡಿತಕ್ಕೆ ಅಥವಾ ತಮ್ಮ ಕಡೆ ಓಲೈಸಿಕೊಳ್ಳೋದಕ್ಕೆ ನೋಡ್ತಾ ಇದ್ದಾರೆ. ನನಗೆ ಡಿ ಸಿ ಎಂ ಸ್ಥಾನ ಕೊಡದೇ ಇದ್ದರೂ ನೀವು ಪರವಾಗಿಲ್ಲ, ಐದು ಜನರಿಗೆ ಡಿ ಸಿ ಎಂ ಸ್ಥಾನವನ್ನು ಕೊಡಿ, ಆದರೆ ನನಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಕೊಡಿ, ಇಲ್ಲ ಅಂದರೆ ನನಗೆ ಡಿ ಸಿ ಎಂ ಸ್ಥಾನವನ್ನು ಕೊಡಿ, ಲಿಂಗಾಯತ ಸಮುದಾಯಕ್ಕೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಕೊಡಿ ಅಂತ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ DK Shivakumar ಅವರನ್ನ ಕೆಳಗಡೆ ಇಳಿಸುವಂತಹ ರಣತಂತ್ರವನ್ನು Satheesh Jarkiholi ಅವರು ಈಗಾಗಲೇ ಹೂಡಿಯಾಗಿದೆ. ಒಂದು ಕಡೆ DK Shivakumar ಅವರಿಗೆ ತಮ್ಮ ಡಿ ಸಿ ಎಂ ಸ್ಥಾನ ಆಲ್ಮೋಸ್ಟ್ ಕೈತಪ್ಪಿ ಹೋಗುತ್ತೆ ಅನ್ನೋದು ಗೊತ್ತಾಗಿದೆ. ಹೇಗಾದರೂ ಮಾಡಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನಾದರೂ ಉಳಿಸ್ಕೊಳ್ಬೇಕು ಅಂತ DK Shivakumar ತಮ್ಮ ಬಣವ ಬಣದವರನ್ನ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಈಗ ಕಳಿಸ್ತಾ ಇದ್ದಾರೆ. ಆದರೆ ಗೆಳೆಯರೆ, ಇಲ್ಲಿ DK Shivakumar ಅವರಿಗೆ ಈ ಬಾರಿ ಹೇಳಿಕೊಳ್ಳುವಂತಹ ಪವರ್ ಇಲ್ಲ. ಯಾಕೆ ಅಂದರೆ DK Shivakumar ಬೆಂಬಲಿತ ಅಭ್ಯರ್ಥಿಗಳು ಹೀನಾಯವಾಗಿ ಸೋಲು ಕಂಡಿರೋದು, ಇದು ಕಾಂಗ್ರೆಸ್ ಹೈಕಮಾಂಡ್ ಕೆಂಗಣ್ಣಿಗೆ ಗುರಿಯಾಗಿದೆ. ಒಂದು ವೇಳೆ ಈ ರೀತಿಯಾದಂತಹ ರಾಜಕೀಯ ಬೆಳವಣಿಗೆ ಆದದ್ದೇ ಆದಲ್ಲಿ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಮಹತ್ವದ ಬೆಳವಣಿಗೆಗಳು ಆಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇವೆ. ಇನ್ನೊಂದು ಪ್ರಮುಖವಾದಂತಹ ವಿಚಾರ, Satheesh Jarkiholi ಅವರು ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಮುಂದೆ ಇಟ್ಟಿರೋದೇನು ಅಂದರೆ, ಈ ಬಾರಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಉತ್ತರ ಕರ್ನಾಟಕದವರಿಗೆ ಆದರೂ ಕೊಡಬೇಕು ಅಥವಾ ಪ್ರಬಲವಾಗಿರುವಂತಹ ಲಿಂಗಾಯತ ನಾಯಕರಿಗೆ ಕೊಡಬೇಕು ಅನ್ನುವಂತಹ ಒಂದು ಆಪ್ಷನನ್ನು ಈಗ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಆಪ್ಷನನ್ನು Satheesh Jarkiholi ಅವರು ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ. ಇದರಿಂದ ನಮಗೆ ಗೊತ್ತಾಗುತ್ತೆ Satheesh Jarkiholi ಅವರು ಯಾರನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಈ ರೀತಿಯಾಗಿರುವಂತಹ ಒಂದು ಆಪ್ಷನನ್ನು ಮುಂದೆ ಇಟ್ಟಿದ್ದಾರೆ ಅಥವಾ ಈ ರೀತಿಯಾಗಿರುವಂತಹ ಒಂದು ಡಿಮಾಂಡನ್ನು ಮುಂದೆ ಇಟ್ಟಿದ್ದಾರೆ ಅಂತ. ಅದು ಬೇರೆ ಯಾರು ಅಲ್ಲ ಗೆಳೆಯರಿ, ಧಾರವಾಡ ಕಾಂಗ್ರೆಸ್ ಶಾಸಕ ವಿನಯ್ ಕುಲಕರ್ಣಿ. ವಿನಯ್ ಕುಲಕರ್ಣಿ ಲಿಂಗಾಯತ ಸಮುದಾಯದ ನಾಯಕನೂ ಹೌದು, ಉತ್ತರ ಕರ್ನಾಟಕ ಭಾಗದ ಶಾಸಕರೂ ಕೂಡ ಹೌದು ಮತ್ತು ಅಲ್ಲಿನ ಪ್ರಭಾವಿ ಕೂಡ ಹೌದು ಮತ್ತು ಈ ಹಿಂದೆ ಸಚಿವರು ಕೂಡ ಆಗಿದ್ರು. ಆ ಒಂದು ನಿಟ್ಟಿನಲ್ಲಿ Satheesh Jarkiholi ಅವರು ಈ ದಾಳವನ್ನು ಮುಂದಿ ಮುಂದೆ ಉರುಳಿಸಿದ್ದಾರೆ. ಇದು DK Shivakumar ಅವರಿಗೆ ದೊಡ್ಡದಾಗಿರುವಂತಹ ಶಾಕ್ ಕೊಟ್ಟಂಗಾಗಿದೆ. DK Shivakumar ಅವರು ಡಿ ಸಿ ಎಂ ಸ್ಥಾನದಲ್ಲಿ ಮುಂದುವರಿತಾರ ಅಥವಾ Satheesh Jarkiholi ಅವರ ಕೈ ಮೇಲಾಗತ್ತಾ ಏನನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.